ಮುನಿ ಅರೆಸ್ಟ್ ಆದ್ಮೇಲೆ ಗೊತ್ತಾಗ್ತಾ ಇದೆ ಕಾಣ ಹೇಳ್ತೀನಿ ಸ್ನೇಹಿತರೆ ನಿಮ್ಗೆಲ್ಲ ಗೊತ್ತಾಯಿದೆ ಎ ತರ್ಟಿನ್ ದೀಪಕ್ ಅಂತ ಮುನಿ ಅಕ್ಕನ ಮಗ ಅವನು ಮಾಹಿತಿಗಳ ಪ್ರಕಾರ ರೇಣುಕಾ ಸ್ವಾಮಿನ ಕೊಲೆ ಮಾಡಿದ್ದು ದರ್ಶನ್ ಅಲ್ಲ ದರ್ಶನ್ ಒಂದು ಎಳೆಟ್ ಒಡೆದಿರಬಹುದು ಆದರೆ ದರ್ಶನ್ ಒಡೆಯಕ್ ಮುಂಚೆನೆ ಅವನನ್ನ ನೈಂಟಿ ನೈನ್ ಪರ್ಸೆಂಟ್ ಪ್ರಾಣ ತೆಗೆದಾಕಿದ್ದು ದೀಪಕ್ ಯಾರು ಮುನಿ ಅಕ್ಕನ ಮಗ ಯಾರು ಇನ್ಸ್ಟ್ರಕ್ಷನ್ ಮೇಲೆ ಮಾಡ್ದ ಇದನ್ನ ಮುನಿ ಇನ್ಸ್ಟ್ರಕ್ಷನ್ ಮೇಲೆ ಮಾಡ್ದ ಮುನಿಗೇನಾಗ್ಬೇಕಾಗಿತ್ತು ಏನಾಗಬೇಕಾಗಿತ್ತು ದೂಶನ್ ದರ್ಶನ್ ಮಟ್ಟ ಹಾಕ್ಬೇಕಾಗಿತ್ತು ಯಾಕೆ ಮಟ್ಟ ಹಾಕ್ಬೇಕಾಗಿತ್ತು ಮುನಿ ಬಿ ಜೆ ಪಿ ಬಿ ಜೆ ಪಿ ವಿರುದ್ಧವಾಗಿ ವಿರುದ್ಧವಾಗಿ ಮಂಡ್ಯದಲ್ಲಿ ಇವನು ಹೋಗಿ ಕ್ಯಾನ್ವಾಸ್ ಮಾಡಿದ ಇತ್ತಿಕ್ಲಾ ದರ್ಶನ ಇವನ್ ಏನು ಗೊತ್ತಾಗಲ್ಲ ಹುಡುಗಾಟ ಈಗಲೂ ಹುಡುಗಾಟ ಹಿಂಗ್ ತೋರ್ಸ್ಕೊಂಡ್ತಾನೆ ಹುಚ್ಚ ಇವನು ವಿಜಯಲಕ್ಷ್ಮಿ ಜೇಲ್ಗೆ ಹೋಗಿ ಬುದ್ಧಿ ಹೇಳುತ್ತಾ ಇವನ್ಗೆ ನಿಜವಾಗ್ಲೂ ಉಚ್ಚಾ ಏಯ್ ಮಾಡಿದಿರಕ್ ಯಾಕೋ ಮೈ ಮೇಲೆ ದರ್ಶನ ಯಾರ್ಗೋಸ್ಕರನ ಯಾರಿಗೋಸ್ಕರ ತ್ಯಾಗ ಅಯ್ಯೋ ದೇವ್ರೆ ಆಮೇಲೆ ಇದನ್ನೆಲ್ಲಾ ಮಾಡಕ್ಕೆ ಮುನಿ ಸೆಂಟ್ರಲ್ ಗೋರ್ಮೆಂಟ್ ನ ಮಿನಿಸ್ಟರ್ ನ ಪ್ರೆಷರ್ನ ನಮ್ಮ ಪೊಲೀಸರ್ ಮೇಲೆ ಬಳಸಿದಾನೆ ಪೊಲೀಸರು ಹಿರಿಯ ಅಧಿಕಾರಿಗಳು ಕ್ಲಬ್ ಅಲ್ಲಿ ಮಾತಾಡಿದ